उन्हें कौन आता है कि जवान मर्द मैं देखो ఆరామ్ సరేనా ఇంట్లో ఉన్నోడు యువతలకు రావాల్సింటే కారణం ఇంతే. ఆ పేద కుటుంబాలకు తొందర కాకూడదు. నా అనంతరం ఏం జరుగుతుందో నాకు తెలియదు. నేను బతికిండే వరకు పేదోళ్ళకి ఈ కాన్స్టిట్యున్సీలో తొందర వచ్చే ప్రశ్నే ఉండకూడదు. ಅವರೇನಾದರೂ ಕಾನೂನು ಕೈಗೆ ತೆಗೆದುಕೊಂಡ್ರೆ
ಅವಕಾಶ ಇಲ್ಲ.
ಆವಾಗ ಹತೋಟಿ ತಪ್ಪುತ್ತೆ, ಆಗ್ಬೇಕು.
ಬಿಡಲ್ಲ ಸರ್.
ಅದಕ್ಕೆ ಅವಕಾಶ ಕೊಡಬೇಡಿ.
ಇಲ್ಲ ಇಲ್ಲ ಸರ್.
ಅವ್ರು ಬರಲಿ ಪಾಪ, ಎಷ್ಟು ಸಂಘಗಳಿದ್ರು ಬರಲಿ, ಪ್ರೊಟೆಸ್ಟು ಮಾಡಲಿ, ಬೇಕಾದ್ರೆ ಇಲ್ಲೇ ಒಂದು ಟೆಂಟ್ ಹಾಕೊಂಡು ಉಪವಾಸನೂ ಕೂತ್ಕೊಳ್ಳಿ, ನಮ್ದೇನು ಆಕ್ಷೇಪಣೆ. ವ್ಯಾಪಾರಸ್ಥರಿಗೆ ಮಾತ್ರ ತೊಂದರೆ ಆಗಬಾರ್ದು. నెలే మళ్ళా నమస్కారం. ఎవరు మీరు వ్యాపారస్తులు మీకు తొందర అవుతుంది, ఎవరు తొందర చేస్తున్నారు నాకు చెప్తే దానికి ఇక్కడ ఉండి నిలబడి సెట్ చేసి పోతాను. చెప్పండి, ఎవరు తొందర?
ತೊಂದರೆ ఎవరికి లేదు సార్.
కిస్సేకి ఉన్నా कौन तकलीफ दे रहे सो?
ರೈತ ಸಂಘ ಅಂತ ಹೇಳ್ಬಿಟ್ಟು ಬರ್ತಾ ಇದಾರೆ, ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಅವ್ರು ಬರ್ತಾ ಇದಾರೆ. ಅವ್ರು ಬಂದು ಇಲ್ಲಿ ಇದು ಮಾಡ್ ಎನಿ ಟೈಮ್ ಯಾರೋ ಒಬ್ರು ಹಿಂಗೆ ಒಂದು 10 ಜನ ಬರೋದು, ಪ್ರೊಟೆಸ್ಟ್ ಮಾಡೋದು, ನಿಲ್ಸಕ್ ನೋಡೋದು. ರೈತರಿಗೂ ತೊಂದರೆ ಆಗ್ತದೆ.
ಅವ್ರನ್ನ ಕರ್ಕೊಂಡು ಬರೋದು, ಮೂಟೆಗಳೆಲ್ಲ ಹತ್ಕೊಂಡು ಎತ್ಕೊಂಡು ಹಾಕೊಳೋದು, ಸ್ಕೇಲೆಲ್ಲ ಹಾಕೊಳೋದು.
ఇన్స్పెక్టర్ ఇದ್ದಾರಾ? చీఫ్ ఆఫీసర్ రమ్మని.
Chief officer.
ಬೆಂಗಳೂರಲ್ಲಿ
ಇನ್ಸ್ಪೆಕ್ಟರ್
ಇಡೆ ಸರ್.
ಹೆಚ್ಚಂದ್ರೆ ಇನ್ನು 1.5 ತಿಂಗಳು. ఎవరు మాట్లాడదండి మీరు, మైక్ లేదు ఇక్కడ, ತೊಂದರೆ అవుతుంది. ಯಾರು ಕೋಟ್ಯಾಧೀಶರ ವ್ಯಾಪಾರ ಮಾಡಲ್ಲ. ಆ ಹೊತ್ತಿಗೆ ಆ ಹೊತ್ತಿಗೆ ಜೀವನ ಮಾಡ್ಕೊಳ್ಳೋ ಬಡವರು ಮಾಡೋದು. ರೈತರು ಕಾಯಿ ಕೊಡ್ತಾರೆ, ಕೆಲವರು ರೈತರೇ ತಂದು ಮಾರ್ತಾರೆ, ಕೆಲವರು ಅವ್ರ ಹತ್ರ ಈ ದುಡ್ಡು ತಗೊಂಡೋಗಿ ಅವ್ರ ಮನೆ ಮನೆಯಲ್ಲಿ ಹೆಂಡತಿ ಮಕ್ಕಳನ್ನ ಸಾಕೋತಾರೆ. ನಾನು ಸುಮಾರು ಒಂದು ತಿಂಗಳ ಹಿಂದೆನೇ ಇನ್ಸ್ಪೆಕ್ಟರ್ ಕರೆಸಿದ್ವಿ. ನಾನು, ತಹಸೀಲ್ದಾರು, ಇನ್ಸ್ಪೆಕ್ಟರ್, ಚೀಫ್ ಆಫೀಸರ್ ಮೂವರು ಕೂತು ಹಿಂದೆ
ಸ್ವಲ್ಪ ಹಿಂದೆ ಬಾರ್ ಸರ್.
ಇನ್ಸ್ಪೆಕ್ಟರ್ ಅವರು, ನಾನು, ತಹಸೀಲ್ದಾರರು, ಚೀಫ್ ಆಫೀಸರು ಎಲ್ಲರೂ ಸೇರಿ ಈ ಅವರೆಕಾಯಿ ಸೀಸನ್ನು ಇನ್ನು 1.5 ತಿಂಗಳಿರುತ್ತೆ. 1.5 ತಿಂಗಳಾದ್ಮೇಲೆ ಕಾಯೇ ಇರೋದಿಲ್ಲ. ಇವರು ಈ ವ್ಯಾಪಾರಸ್ಥರು ಯಾರಿರ್ತಾರೆ, ಸಣ್ಣ ಸಣ್ಣ ಜನ, ಇದನ್ನ ಅವ್ರ ರೈತರ ಹತ್ರ ತಗೊಂಡು ಇವ್ರು ಸ್ವಲ್ಪ ಮಾರ್ಜಿನ್ ಇಟ್ಕೊಂಡು ಬರ್ತಕ್ಕಂಥವ್ರಿಗೆ ಮಾರೋದು. ಈ ದುಡ್ಡು ತಗೊಂಡೋಗಿ ಹೆಂಡತಿ ಮಕ್ಕಳನ್ನ ಸಾಕೋದು. ಪಾಪ ಮೂವರು ಆಫೀಸರ್ಸ್ ಏನು ಅಬ್ಜೆಕ್ಷನ್ ಮಾಡಲ್ಲ, ಮಾಡ್ಕೊಂಡು ಹೋಗ್ಲಿ ಸರ್, ಏನು ತೊಂದರೆ ಇಲ್ಲ, ಟ್ರಾಫಿಕ್ ಪ್ರಾಬ್ಲಮ್ ಆಗುತ್ತೆ ನಾವು ನೋಡ್ಕೊಳ್ತೀವಿ. ಇವ್ರು ಯಾರೋ ರಕ್ಷಣಾ ವೇದಿಕೆ ಕಾನೂನು ವ್ಯವಸ್ಥೆ ಕಾಪಾಡೋದು ನಿಮ್ಮ ಜವಾಬ್ದಾರಿ.
Yes sir.
Traffic ಅಡ್ಡ ಬಂದರೆ ಬುದ್ಧಿವಾದ ಹೇಳಿ ಅವರೆಲ್ಲ ನಿಮ್ಮ ಜೊತೆಗೆ ಸಹಕರಿಸ್ತಾರೆ.
ಎಸ್.
ಬೇರೆಯವ್ರು ಯಾರಾದರೂ ಬಂದು ಅವ್ರು ಪ್ರೊಟೆಸ್ಟ್ ಮಾಡಿದ್ರೆ ಅವ್ರ ಮೂಲೆಯಲ್ಲಿ ನಿಂತ್ಕೊಳ್ಳಿ, ಪ್ರೊಟೆಸ್ಟ್ ಮಾಡಲಿ, ಫೋಟೋ ತೆಗೆಸ್ಕೊಳ್ಳಿ, ಟಿವಿಗೂ ಕೊಡಲಿ, ಅವ್ರ ಮನೆಗೆ ಅವರು. ಅವರೇನಾದರೂ ಕಾನೂನು ಕೈಗೆ ತೆಗೆದುಕೊಂಡ್ರೆ
ಅವಕಾಶ ಇಲ್ಲ.
ಆವಾಗ ಹತೋಟಿ ತಪ್ಪುತ್ತೆ, ಆಗ್ಬೇಕು.
ಬಿಡಲ್ಲ ಸರ್.
ಅದಕ್ಕೆ ಅವಕಾಶ ಕೊಡಬೇಡಿ.
ಇಲ್ಲ ಇಲ್ಲ ಸರ್.
ಅವ್ರು ಬರಲಿ ಪಾಪ, ಎಷ್ಟು ಸಂಘಗಳಿದ್ರು ಬರಲಿ, ಪ್ರೊಟೆಸ್ಟು ಮಾಡಲಿ, ಬೇಕಾದ್ರೆ ಇಲ್ಲೇ ಒಂದು ಟೆಂಟ್ ಹಾಕೊಂಡು ಉಪವಾಸನೂ ಕೂತ್ಕೊಳ್ಳಿ, ನಮ್ದೇನು ಆಕ್ಷೇಪಣೆ. ವ್ಯಾಪಾರಸ್ಥರಿಗೆ ಮಾತ್ರ ತೊಂದರೆ ಆಗಬಾರ್ದು. ದಯಮಾಡಿ ಒಂದೇ ನಿಮಿಷ ತಹಸೀಲ್ದಾರ್ನ ಕರೆಸ್ಬಿಟ್ಟು.
ನಿಜವಾದ ರೈತ ಸಂಘ ರೈತರಿಗೆ
అవన్నీ మనకు అక్కర్లే. వాళ్ళు నిజమో డూప్లికేట్ మనకు అక్కర్లే. మనకు చెప్పేది రైతు తెచ్చి కాయ అమ్ముకునేవానికి తొందర ఉండకూడదు. వాని దగ్గర కొనుక్కొని నాలుగు కాయలు అమ్ముకొని ఆ వచ్చే 4 పైసల్లో పోయి ఇంట్లో బిడ్డలు సాకే పేదోళ్ళకి తొందర కాకూడదు. అందుకు రమేష్ కుమార్ బతికింది. ఎవడు ఈ భూలోకంలో వాళ్ళకి అడ్డం తెచ్చే కయ్యల్లా. ఏం పని? నేను ఇంట్లో ఉన్నోడు యువతలకు రావాల్సింటే కారణం ఇంతే, ఆ పేద కుటుంబాలకు తొందర కాకూడదు. నా అనంతరం ఏం జరుగుతుందో నాకు తెలుసు. నేను బతికిండే వరకు పేదోళ్ళకి ఈ కాన్స్టిట్యున్సీలో తొందర వచ్చే ప్రశ్నే ఉండకూడదు. అంతే తీర్మానం. ಬಂದ್ಬಿಡ್ಲಿ ತಹಸೀಲ್ದಾರರು. ಹಿಂದೆನೆ ತಾವು ನಾನು ಚೀಫ್ ಆಫೀಸರ್ ಕರೆಸ್ಕೊಂಡು ಅವತ್ತಿನ ಇನ್ಸ್ಪೆಕ್ಟರ್ ಇದ್ರು. ಈ ಅವರೆಕಾಯಿ ಸೀಸನ್ನಲ್ಲಿ ವ್ಯಾಪಾರಸ್ಥರಿಗೆ ಯಾವ ತೊಂದರೆ ಕೊಡಬಾರ್ದು. ಪ್ರತಿ ವರ್ಷ ಯಾರಾದ್ರೂ ಒಬ್ರು ತೊಂದರೆ ಕಾಣ್ತಾರೆ. ಈ ಸೀಸನ್ ಇರೋದೇ ಇನ್ನು 1.5 ತಿಂಗಳು. ರೈತರು ತಮ್ಮ ಬೆಳೆ ತಂದಿದ್ದು ಕೊಟ್ಟು ಕೆಲವರು ಇಲ್ಲೇ ಮಾರ್ತಾರೆ, ಕೆಲವರು ರೈತರು ಇವ್ರು ವ್ಯಾಪಾರಸ್ಥರು ಕೊಟ್ಟು ಹೋಗ್ತಾರೆ. ಅದ್ರಲ್ಲಿ ನಾಲ್ಕು ಕಾಸು ಉಳಿಸ್ಕೊಂಡು ಇವ್ರು ಜೀವನ ಮಾಡೋದು. ನಮಗೆ ದುಡ್ಡು ಮಾಡೋಕ್ಕೆ 100 ವಿಧಾನಗಳಿದ್ದಾವೆ. ಅವ್ರು ಯಾರು ಇಡಿಯಟ್ಸ್ ಅಂತ ಗೊತ್ತಿಲ್ಲ. ಮುನ್ಸಿಪಲ್ ಆಫೀಸರ್ ಅವ್ರು ತಂದು ಹಾಕಿರೋ ಮೂಟೆನ ಹೊತ್ಕೊಂಡು ಹೋಗ್ತಾರೆ, ವೇಯಿಂಗ್ ಮೆಷಿನ್ಸ್ ತಗೊಂಡು ಹೋಗ್ತಾರೆ. ಅವ್ರಿಗೆ ಬಹಳ ಹತೋಟಿಯಲ್ಲಿ ನಾಲ್ಗೆ ಇಟ್ಕೊಂಡು ಮಾತಾಡ್ತಾ ಇದ್ದೇನೆ. ಕೇರ್ಫುಲ್ ಆಗಿರಕ್ಕೆ ಹೇಳಿ, ಇಲ್ಲದೆ ಹೋದ್ರೆ ಒಬ್ಬನೊಬ್ಬನ ಎಳೆದು ಈಚೆಗೆ ಹಾಕ್ಬೇಕಾಗುತ್ತೆ. ಯಾವ ಕಾರಣಕ್ಕೂ ನನ್ನ ಮೇಲೆ ಆಣೆ, ನಾನು ಜೀವಂತ ಇರೋವಾಗ ಇವ್ರಿಗೆ ಯಾರಿಗೂ ತೊಂದರೆ ಆಗ್ಬಾರ್ದು. ವ್ಯಾಪಾರಸ್ಥರಿಗೆ ಜಾಗ್ರತೆ ಇರಲಿ. ನೀವು ಅಡ್ಮಿನಿಸ್ಟ್ರೇಟರ್ ಆಗಿದ್ದೀರಿ, AC ಅವ್ರಿಗೆ ನಾನು ಮಾತಾಡ್ತೀನಿ. ಈಗ ನೀವು ಹೋಗಿ ಮುನ್ಸಿಪಲ್ ಆಫೀಸಲ್ಲಿ ಕೂತು ಅವ್ರು ಯಾರಿದ್ದಾರೆ ಕ್ಲರ್ಕ್ಸು, ಅವರು ಯಾವನೇ ಆಗ್ಲಿ ಇಲ್ಲಿ ಬರೋದು, ಮೂಟೆ ಮುಟ್ಟೋದು, ವೇಯಿಂಗ್ ಮೆಷಿನ್ ಮಾಡಿದ್ರೆ ಅವ್ರ ವ್ಯಾಪಾರಕ್ಕೆ ತೊಂದರೆ ಮಾಡಿದ್ರೆ ಅವ್ರಿಗೆ ಗ್ರಹಚಾರ ಕಾದಿದೆ ಅಂತ ಹೇಳ್ಬಿಡಿ. ನೀವು ತಾಲೂಕು ಮ್ಯಾಜಿಸ್ಟ್ರೇಟು ಆಗಿರ್ತೀರಿ. ಏ ಬೇಡಪ್ಪ, ನನ್ಗೆ ಆರೋಗ್ಯ ಸರಿ ಇಲ್ಲ, ಕೆಮ್ಮು ನೆಗಡಿ ನನ್ಗೆ ತೊಂದರೆ ಇದೆ. ಬಡವರು ಯಾರಿದ್ದಾರೆ ಅವ್ರಿಗೆ ತೊಂದರೆ ಆಗೋದು ಬೇಡ. ಇನ್ಸ್ಪೆಕ್ಟರ್ ಸಾಹೇಬ್ ವ್ಯಾಪಾರಸ್ಥರಿಗೂ ಹೇಳಿದ್ದೀನಿ, ವ್ಯಾಪಾರ ಅಂತ ಹೇಳಿ ಟ್ರಾಫಿಕ್ ಬ್ಲಾಕ್ ಮಾಡೋದು ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು. ಒಬ್ಬ ಕಾನ್ಸ್ಟೇಬಲ್, ಇನ್ಸ್ಪೆಕ್ಟರ್, ಒಬ್ಬ ಕಾನ್ಸ್ಟೇಬಲ್ ಬಂದು ಅವ್ರಿಗೆ ಹೇಳಿದ್ರು ಕೂಡ ಗೌರವ ಕೊಡಬೇಕು. ಯೂನಿಫಾರ್ಮ್ಗೆ ಗೌರವ ಕೊಡೋದು ನಮ್ಮ ಜವಾಬ್ದಾರಿ. ಅದು ನಮ್ಮ ಇಲಾಖೆ, ನಮ್ಮ ರಕ್ಷಣೆ, ನಮ್ಮ ಮರ್ಯಾದೆ ಕಾಪಾಡಕ್ಕೆ ಇರೋದು. ಅವ್ರಿಗೆ ನಾವು ಗೌರವ ಕೊಡೋದ್ರೆ ಇನ್ಯಾರು ಗೌರವ ಕೊಡ್ತಾರೆ?
చలో మనకేం పిల్ల ముందర కంపించు.
ನೀವು ಅವರು ಸಹಕರಿಸ್ಕೊಂಡು ಮಾತಾಡಿ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಯಾರಿಗೂ ತೊಂದರೆ ಆಗದಂತೆ ಮಾಡಿ. ಆಗ್ಬೋದಾ? ಮುನ್ಸಿಪಾಲ್ಟಿಗೆ ಹೋಗಿ ಅವ್ರು ಯಾರ್ದಾರ ಕರೆಸಿ ಮೀಟಿಂಗ್ ಮಾಡಿ ಆಚೆಗೆ ಬಂದ್ರಂದ್ರೆ ಅವ್ರಿಗೆ ಗ್ರಾಚಾರ
మీకు ఇక్కడ ఉండేది అనుకూలం ఉందా లేదా రైతులు చెప్పండి. స్వామికి వచ్చాడు మీరే వెనుకుంటాడు.
ಅನ್ಕೊಂಡಿ. తహసీల్దార్ సాహెబ్లు ఇక్కడనే ఉన్నారు. నేను ఇక్కడి నుంచి పోయి ఏసీతోనూ మాట్లాడతాను. ఇన్స్పెక్టర్ సాహెబ్లు ఇక్కడనే ఉన్నారు. ట్రాఫిక్ ఒకటి తొందర కాకుండా పోలీసు వాళ్ళు మీకు సలహా ఇచ్చినట్టు సహకరించుకొని మీ పని మీరు చేసుకుండా తహసీల్దార్లు మున్సిపల్ ఆఫీస్ పోయి వాళ్ళకంతా హుషారిచ్చిపోతారు. మూట్లు ముట్టేది, తూకం రాళ్ళు ఎత్తుకునేది, వేయింగ్ మెషిన్ దానికి రాచారం నేను ఇప్పిస్తాను. శ్రద్ధగా మీరు ఈ 2 నెలలు బిజినెస్ చేసుకొని పెళ్ళాం బిడ్డలతో సాకకుండా దేవుడు చల్లగా పెట్టింది. मुसलमानों के वास्ते दो अल्फाज मैं उर्दू में बोल रहा हूँ। तुम्हें तहसीलदार साहब यहाँ हमारे रूबरू हाजिर है, इंस्पेक्टर साहब भी हाजिर है। पहले एक महीने के पहले से मैं उनको इशारा दिया था, सीजन आ रही, कौन भी तकलीफ नहीं देना करको, तकलीफ देना करको इन्हों कौन भी नहीं है। अब जाते जाते म्यूनसिपल ऑफिस में बैठ को म्यूनसिपल स्टाफ को साहब जो इंस्ट्रक्शन देना देते जाते। एसी मैडम से भी मैं यहाँ से निकलने के बाद मैं फोन पे बात करने को उनको क्या बोलना वो बोलता हूँ। आराम से अल्लाह को शुक्रिया अदा करको उसके नाम में तुम्हारे व्यापार तुम्हें कर ले, बाल बच्चे को तुम्हें पाल ले। क्या तब तकलीफ है तो मुझे सुना है तो 20 लाजा के अंदर मैं आता हूँ। एक ही एक दरखास्त तुम्हारे से, पुलिस डिपार्टमेंट है सो हमना साथ देने, हमना इज्जत देने, हमना प्रोटेक्ट करने। उनके एक कांस्टेबल आया तो भी तुम्हें इज्जत देना, उनके बात सुनना, उनको कोऑपरेशन करना, ट्रैफिक को तकलीफ हो सब पब्लिक बात, उन्हें कौन आता है कि जवां मर्द मैं देख ले, आराम से रहना। अल्लाह को शुक्रिया अदा करो, अब शुरू करो व्यापार चलाना।